ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನಾನಂತೂ ಆರಾಮಾಗಿದ್ದೆ ನೋಡ್ರಿ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಬೆಳಗಿನ 6 ಗಂಟೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಸೋಮವಾರ. ಸೊ ಇವತ್ತಿಂದ ಮಕ್ಕಳ ಎಕ್ಸಾಮ್ ಸ್ಟಾರ್ಟು. ಅದ್ರಾಗ ಚಿನ್ನದಂತೂ ಇವತ್ತಿಂದನೇ ಸ್ಟಾರ್ಟ್. ಮಗಂದ ಸ್ಯಾಟರ್ಡೆ ಒಂದು ಎಕ್ಸಾಮ್ ಆಗೈತಿ. ಸೊ ಇವತ್ತು ಮತ್ತು ಕಂಟಿನ್ಯೂ ಅದಾವ ಅವನು ಕೂಡ. ಈಗ ಅವ್ರಿಗೆ ಎಬ್ಬಿಸ್ಬೇಕು ಸ್ನೇಹಿತರೆ, ಸ್ವಲ್ಪ ಓದ್ಕೊಳ್ಳಿ ಅಂತ. ಒಂಚೂರು ಚಹಾ ಮಾಡಿಬಿಡ್ತೀನಿ. ಚಹಾ ಮಾಡಿದ್ರೆ ಹೇಳ್ತಾರೆ, ಸ್ವಲ್ಪ ಚಹಾ ಕೊಟ್ಟನಂದ್ರೆ ಫ್ರೆಶ್ ಆಗ್ತಾರಲ್ಲ, ಹೀಗಾಗಿ ಅದಕ್ಕೆ ನಾನು ಫಸ್ಟ್ ಅಡುಗೆ ಮನೆಗೆ ಬಂದೇನಿ. ಈಗ ಒಂಚೂರು ಚಹಾ ಮಾಡಿಬಿಡೋಣಂತ, ನಂತರ ಅವ್ರಿಗೆ ಎಬ್ಸೋಣಂತ. ಅಂದ್ರೆ ಸ್ವಲ್ಪ ಬೆಳಗಿನ ಜಾವ ಓದ್ಕೊಂಡ್ರೆ ನೆನಪು ಉಳಿತೈತಿ ಇನ್ನೂ ಕೂಡ ಅಂಥೇಳಿ ಓದ್ತಾನೆ ಇದ್ದಾರೆ ಪಾಪ. ನಿನ್ನೆ ಸಂಡೇ ಇದ್ರೂ ಓದ್ಕೋತಾನೆ ಕೂತಿದ್ರೆ, ಬಟ್ ಈ ಬೆಳಗಿನ ಓದೋದು ಏನೈತಲ್ಲ ಭಾಳ ಚಲೋ, ಅದಕ್ಕೆ ಎಬ್ಸಿದ್ರಾಯ್ತು ಅಂತ ಹೇಳಿ ನಾನು ಕೂಡ ಬೇಗನೆ ಎದ್ದೀನಿ. ತಂಗಿದ ನಿನ್ನೆಯಿಂದ ನೈಟ್ ಶಿಫ್ಟ್ ಐತಿ, ಹೀಗಾಗಿ ನಾನು ಬೇಗ ಎದ್ದೀನಿ. ಇಲ್ಲಾಂದ್ರೆ ಆಕೆನ ಎದ್ದಿರ್ತಾಗ ಗೊತ್ತೈತಿ ನಿಮ್ಗೆ. ಸೊ ಬರ್ರಿ, ಇವತ್ತಿನ ದಿನ ಹೆಂಗೆ ಕಳೀತೈತಿ ನೋಡೋಣಂತ ಸ್ನೇಹಿತರೆ. ಸ್ವಲ್ಪ ಭಾಳ ದಿವ್ಸದ ಮೇಲೆ ನನ್ನ ಡೈಲಿ ರುಟೀನ್ ಸ್ಟಾರ್ಟ್ ಮಾಡ್ಕೊಂಡೀನಿ, ಡೈಲಿ ಬ್ಲಾಗ್ ಅನ್ಬೋದು. ಸೊ ಡೈಲಿ ಬ್ಲಾಗ್ ಇವತ್ತು ಹೆಂಗೆ ಇರ್ತೈತಿ ಹೋಲ್ ಡೇ ನೋಡೋಣಂತ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಫಸ್ಟ್ ಟೈಮ್ ನೋಡೋರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಅಂದರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ, ಹಾಗೆ ವಿಡಿಯೋ ಬಗ್ಗೆ ಕಮೆಂಟ್ ಕೂಡ ಮಾಡಿರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸ್ರಿ ಕಮೆಂಟ್ ಸೆಕ್ಷನಲ್ಲೇ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಆದಷ್ಟು ಶೇರ್ ಮಾಡಿರಿ ವಿಡಿಯೋಗಳನ್ನು. ಸೊ ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ನೋಡಿರಿ ಸ್ನೇಹಿತರೆ, ಟೈಮ್ 6:05, ಇನ್ನೂ ಅದೊಂದು 10 ನಿಮಿಷ ಮುಂದನ ಐತಿ. ಸೊ ಬೇಗನೆ ಎದ್ದೀನಿ ನೋಡ್ರಿ ನಾನು. ಮತ್ತು ವಿಠಲ್ ದೇವಸ್ಥಾನದ ಹಾಡು ಕೂಡ ಕೇಳ್ತಾ ಇರ್ಬೋದು ನೀವು, ಅಲ್ಲಿ ಕೂಡ ಪೂಜೆ ಸ್ಟಾರ್ಟ್ ಆಗೈತಿ ಈಗ. ಸೊ ಮಕ್ಕಳು ಮಲ್ಕೊಂಡಾರ, ಎಬ್ಬಿಸ್ತಾ ಇದ್ದೀನಿ ನೋಡ್ರಿ. ಮಗ ಅಲ್ಲಿ ಮಕ್ಕೊಂಡಾನ ಕಾಕಾರ ಜಾಗಕ್ಕೆ. ಕಾಕಾರೀಗ ಹೊಸ ಮನೆಗೆ ಹೋಗಿರ್ತಾರೆ ಮಲಗಲಿಕ್ಕೆ, ಚಾವಿ ಹಾಕಿ ಇರಬಾರ್ದಲ್ಲ ಅಂಥೇಳಿ ಪಾಪ ಡೈಲಿ ಅಲ್ಲಿ ಹೋಗ್ತಾರ ಅವ್ರ ಮಕ್ಕೋಕ. ಹೀಗಾಗಿ ಅವ್ರ ಜಾಗಕ್ಕೆ ನನ್ನ ಮಗ ಮಕ್ಕೊಂಡಿದ್ದಾನೀಗ. ಎಬ್ಬಿಸ್ತೀನಿ ಈಗ ಎಲ್ಲರಿಗೂ ಇವರಿಗೆ. ನೋಡಿರಿ ಇಲ್ಲಿ ಟೈಮ್ 6 ಗಂಟೆ. ಇದು ಫ್ಯಾಮಿಲಿ ಫೋಟೋ ಇಲ್ಲಿ ಹಾಕ್ಸಾಳ ನೋಡ್ರಿ ತಂಗಿ, ಎಷ್ಟು ಮಸ್ತ್ ಕಾಣಾಕತ್ತೈತೆ ಅದು. ಅಡುಗೆ ಮನೆ ಅಂತೂ ರಾತ್ರಿನ ಕ್ಲೀನ್ ಆಗೇ ಆಗಿರ್ತೈತಿ, ಹೇಳೀನಿ. ನಮ್ಮ ಕಾವೇರಿ ದಿನ ಕ್ಲೀನ್ ಮಾಡೇ ಮಲಗ್ತಾಳೆ, ಎಲ್ಲ ನೀಟಾಗಿ ಸ್ವಚ್ಛ ಮಾಡಿ ನೋಡಿರಿ. ಡೈಲಿ ಇದೇ ಥರ ಎಲ್ಲ ಕ್ಲೀನ್ ಮಾಡೇ ಮಲಗೋದಕ್ಕೆ. ನಾನು ಈಗ ಚಹಾ ಮಾಡೋಕೆ ಇಡ್ತೀನಿ ನೋಡಿರಿ.
ಇದ್ರೊಳಗೆ ಎಣ್ಣೆ ಐತಿ. ಬೆಳಗ್ಗೆ ವಡ ಮಾಡಿದ್ದಿದ್ದು, ಇಡ್ಲಿ ವಡ ಇತ್ತು ಬೆಳಗ್ಗೆ ನಿನ್ನೆ ಸಂಡೇ ಆದ್ದರಿಂದ. ಸೊ ಸಾಕಷ್ಟು ಸಲ ಶೇರ್ ಮಾಡಿಲ್ಲ, ನಿನ್ನೆ ಯಾವುದೇ ಬ್ಲಾಗ್ ತೊಗೊಳ್ಳಿಲ್ಲ ನಾನು. ಇದು ರಾತ್ರಿ ಸ್ವಲ್ಪ ಪಲ್ಯ ನೋಡಿರಿ, ಕ್ಯಾಪ್ಸಿಕಮ್ಮ. ಇದು ಸಾಂಬಾರು ಐತಿ, ಇದನ್ನು ಕುದಿಸಿ ಇಳಿಸ್ಬಿಡ್ತೀನಿ. ಇಡ್ಲಿ ಸಾಂಬಾರು ಇದೆ, ಸ್ವಲ್ಪ ಉಳ್ದೈತಿ, ಕುದಿಸಿ ಎತ್ತಿಡೋಣಂತ. ಇದೊಂದು ಚೂರು ಚೂರು ರೈಸು ಐತಿ ನೋಡ್ರಿ, ರಾತ್ರಿ ಇದೆ ಏನಾರು ಮಾಡೋಣಂತ. ವೇಸ್ಟ್ ಅಂತೂ ಮಾಡಲ್ಲ ನಾವು, ಒಗ್ಗರಣೆ ಹಚ್ತೀನಿ, ಇಲ್ಲಾರ ಮಧ್ಯಾಹ್ನಕ್ಕಾರ ಊಟ ಮಾಡ್ತೀವಿ. ಈಗ ಮೊದಲ ಚಹಾ ಇಡೋಣ. ನೋಡ್ರಿ, ಚಹಾ ಇಟ್ಟೆ. ಸೊ ಚಹಾ ಮಾಡಿ ಮಕ್ಕಳನ್ನ ಎಬ್ಬಿಸಿ ಸಿಗ್ತೀನಂತ ಸ್ನೇಹಿತರೆ. ಎಬ್ಸಿದೆ ನೋಡ್ರಿ ಸ್ನೇಹಿತರೆ ಇಬ್ಬರಿಗೇನು ಎದ್ರು.
Hi friends, good morning. Hi friends, good morning.
All the best ಎಕ್ಸಾಮಿಗೆ ಇಬ್ಬರಿಗೇನು. ಚಲೋ ತಂಗ ಓದ್ಕೋರಿ ಕುತ್ಕೊಂಡೀಗ. ನೋಡ್ರಿ 6:25 ಆಗೈತಿ. ಎದ್ರಿ ಈಗ ಚಹಾ ಕೊಟ್ಟಿಲ್ಲ ಇನ್ನು ಅವರಿಗೆ, ಈಗ ಚಹಾ ಕೊಡ್ತೀನಿ. ಮುಖ ತಕೊಂಬಂದ್ರಿ? ನೀ ಅದನ್ನು ಮಡಿಚ್ಕೊಳಗಿಡಪ್ಪ. ಹಾಂ, ಚಹಾ ಹಾಕೊಂಬರ್ಲೆ? ಹಾಲು ಇರಲಿಲ್ಲ ಫ್ರೆಂಡ್ಸ, ಹಾಲು ಕಸಕಿಟ್ಟೀನಿ, ಅದಕ್ಕೆ ಲೇಟ್ ಆಯ್ತು. ಚಹಾ ಆಗೈತೆ, ರೆಡಿ ಆಗೈತೆ ಚಹಾ. ನೋಡ್ರಿ ಚಹಾ ರೆಡಿ ಆಯಿತು. ಇನ್ನು ಸೋಸ್ ಕೊಡೋದಷ್ಟೇ ಚಹಾ ಅವ್ರಿಗೆ. ಇದು ನನ್ನ ಮಗನ ಕಪ್ಪ, ಅವ್ನಿಗೆ ಇದ್ರಾಗ ಕೊಡ್ಬೇಕು. ಇದು ಮಗಳದು, ಮಗಳ ಬದಲಿ ಆದ್ರೆ ನಡಿತೈತಿ, ಮಗನ ಬದಲಿ ಆಗೋಂಗಿಲ್ಲ. ಇಲ್ಲೇ ಸ್ವಲ್ಪ ತೊಗೊಂಡೆ ನೋಡ್ರಿ ಚಹಾ. ಇದಕ್ಕೆ ಇಷ್ಟಕ್ಕೆ ಹಾಲು ಹಾಕ್ತೀನಿ ಈಗ, ಉಳ್ದಿದ್ದನ್ನು ಇಲ್ಲಿಟ್ಟೀನಿ. ಹಾಲು ಕಾಯಲ್ಲಿ ಸ್ವಲ್ಪ ಸೋಸೋಣ ಅಂತ.
ಇಬ್ಬರಿಗೆ ಚಹಾ ಕೊಡುವ. ಹ್ಞೂ, ಕುಡ್ರಿ ಬಿಡ ಬಿಡ. ಚಿಂಟು ಲೋ ತೋ ಚಾ ತೋ, ಚಾ ಕುಡ್ದು ಓದ್ಕೊರ್ ನೀಟಾಗಿ. ಹಾಂ, ಇಬ್ಬರದು ಬಾಕ್ಸ್ ಇಲ್ಲ ಹೌದಲ್ಲ? ಹಾಂ, ಚಿಂಟುಂದು ಬೆಳಗ್ಗೆ ಐತ್ರಿ ಎಕ್ಸಾಮ್, ಮಧ್ಯಾಹ್ನ 12:30 ಅಂದ್ರೆ ಬರ್ತಾನ.
12, 11.
ಹಾಂ, ಅಲ್ಲ ಇಲ್ಲಿಗೆ ಬರೋದು ಅಷ್ಟೇ ಆಕೈತಲ್ಲ, ನೀ 12:30 ಆಗ್ತೈತೆ ಮನೆಗೆ ಬರೋ ಮಟ್ಟ. ಮಗಳದು 1:30ರಿಂದ ಸ್ಟಾರ್ಟ್, 2 ಗಂಟೆಯಿಂದ ಸ್ಟಾರ್ಟ್ ಅಲ್ಲ. ಸೊ 2 ಗಂಟೆಯಿಂದ ಸ್ಟಾರ್ಟ್ ಆಕಿದೆ. ಇವತ್ತಂತೂ ಇನ್ನೂ ಲಘು ಹೋಗ್ಬೇಕು, ಹಾಲ್ ಟಿಕೆಟು ಕೊಟ್ಟಿಲ್ಲ ಅಂತ ಇನ್ನೆ. ಸೊ 2 ಗಂಟೆಯಿಂದ 5 ಗಂಟೆ ಮಟ್ಟ ಮಗಳದ್ದು ಎಕ್ಸಾಮ. ಸೊ ಹೀಗಾಗಿ ಇಬ್ಬರದು ಟಿಫನ್ ಬಾಕ್ಸ್ ಇಲ್ಲ. ನಾಷ್ಟಕ್ಕೆ ಏನಾರ ಮಾಡ್ತೀನಿ, ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡೇನಿ. ಮಾಡಲಾ ಉಪ್ಪಿಟ್ಟು? ಹೂ.
ಸರಿ, ಕೈ ತೆಗಿ.
Vegetable pulav preparation. So ಇಲ್ಲೇ ಟೇಬಲ್ ಇತ್ತಲ್ಲ ಸ್ನೇಹಿತರೆ, ಎಷ್ಟು ಅನುಕೂಲ ಆಗಿತ್ತು. ಮಿಕ್ಸಿ ಇಲ್ಲೇ ತಂದು ಹಚ್ತಿದ್ದೆ ನಾನು. ಸೊ ಟೇಬಲ್ ಒಳಗೆ ಶಿಫ್ಟ್ ಮಾಡಬೇಕು ಅನ್ನೋ Tension ನಿಮ್ಗೆ. ಸೊ ಹೀಗಾಗಿ ಸ್ಟೂಲ್ ಮ್ಯಾಗ ನೋಡ್ರಿ, ಗ್ಯಾಸಿ ಕಟ್ಟಿ ಮ್ಯಾಗು ಮಾಡ್ಬೋದು. ಸ್ವಲ್ಪ ಪ್ಲಗ್ ಹಿಂದೆ ಐತದ, ನನಗೆ ಗಾಮ ಆಗಂಗಿಲ್ಲ ಅಲ್ಲಿ ಹಾಕಕ್ಕೆ, ಅದಕ್ಕೆ ನಾನು ಇಲ್ಲೇ ಹಾಕಿರ್ತೇನೆ.
ಹ್ಞೂ.
ಸೊ ಈಗ ಸಿಂಪಲ್ಲಾಗಿ ಪಲಾವ್ ಮಾಡತ್ತೇನೆ ನೋಡ್ರಿ.
ಊಟಕ್ಕೆ ನಮ್ಮ ಡಬ್ಬಿ ಇಲ್ಲ ಇವತ್ತು.
ಡಬ್ಬಿ ಇಲ್ಲ ಊಟಕ್ಕೆ, ಅಕ್ಕ ಡಬ್ಬಿ ಐತಲ್ಲ, ಅಕ್ಕ ಬೇಡ.
ನಾನು ಅಷ್ಟ ಅದನ್ನ ಮಾಡ್ತೇನೆ.
ಏನಾರ ಮಾಡಿ. ಸ್ನೇಹಿತರೆ ನೋಡ್ರಿ, ಮಕ್ಕಳಂತೂ ಓದ್ಕೋತ ಕೂತಾರ. ಕಾವೇರಿ ಎಲ್ಲ ಕಸ ತೆಗೆಯೋದು ಎಲ್ಲ ಕ್ಲೀನಿಂಗ್ ನಡ್ಸ್ಯಾಳ. ಅವ್ರ ತಂಗಿ ಓದಾಕೊಂತ ಅಂಥೇಳಿ ಆಕೆಗೆ ಏನು ಹಚ್ಚಿಲ್ಲ. ನಾನು ಹೇಳ್ದ ಹಾಗೆ Vegetable Palav ಮಾಡಾಕತ್ತೀನಿ. ಕಾವೇರಿ ಡಬ್ಬಿಗೂ ಆಗುತ್ತೆ ಮತ್ತು ನನ್ನ ಮಗಳಿಗೆ ತುಂಬಾ ಇಷ್ಟ ಪಲಾವ್ ಅಂದ್ರೆ. ಹೇಳಿದ್ಲಲ್ಲಿ ನೋಡಿದ್ರಲ್ಲ, ನಾಷ್ಟಕ್ಕೂ ಅದನ್ನ ಮಾಡ್ತೀನಿ ನಾನು ಅಂಥೇಳಿ. ಹಂಗಾಕಿಗೆ ಆಮ್ಯಾಗ ಎಲ್ಲ ತರಕಾರಿ ಇದ್ದಾಗ ತರಕಾರಿ ಹಾಕಿ ಮಾಡಿದ್ರೆ ನನಗೂ ಇಷ್ಟ ಪಲಾವ್. ಪ್ಲೇನ್ಗಿಂತ ಎಲ್ಲ ತರಕಾರಿ ಹಾಕಿ ಮಾಡಿದ್ರೆ ನಂಗೆ ತುಂಬಾ ಇಷ್ಟ.
ಅದು ನಾನು ಈ ರೀತಿ ಮಸಾಲೆ ರುಬ್ಬಿ ಹಾಕಿ ಮಾಡೋದು ಭಾಳ ಟೇಸ್ಟಿ ಆಗ್ತೈತಿ, ಎಲ್ಲರೂ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನೋಡಿರಿ ಎಲ್ಲ ತಯಾರಿ. ಎಲ್ಲ ಮೊದಲ ವೆಜಿಟೇಬಲ್ಸ್ ಹೆಚ್ಕೊಂಡೇನಿ. ಗಜ್ರಿ, ವಟಾಣಿ, ಬೀನ್ಸು, ಒಂದು ಆಲೂಗಡ್ಡೆ ಇತ್ತು. ಎಲ್ಲನೂ ತೊಳೆದು ಹೆಚ್ಚಿ ಮತ್ತು ನೀರಾಗ ಹಾಕಿ ಇಟ್ಕೊಂಡೇನಿ. ಜೊತೆಗೆ ಒಂದೆರಡು ಟೊಮೆಟೊನ ಹೆಚ್ಚಿಟ್ಕೊಂಡೇನಿ. ನೋಡಿರಿ ಒಗ್ಗರಣೆ ಸ್ಟಾರ್ಟ್ ಆಗ್ಯದ. ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಮತ್ತು ಒಂದಿಷ್ಟು ಸ್ಟಾರ ಹೂವು, ಒಂದೆರಡು ಪಲಾವ್ ಎಲೆ ಎಲ್ಲ ಹಾಕೀನಿ. ಇಲ್ಲೇ ಅಕ್ಕಿನೂ ಎತ್ತಿಟ್ಕೊಂಡೀನಿ. ಅವನು ಸ್ವಲ್ಪ ತೊಳೆದು ನೀರಾಗ ನೆನೆ ಇಟ್ಕೋತೀನಿ ಸ್ವಲ್ಪ ಹೊತ್ತು. ಮತ್ತು ಇನ್ನೂ ಫಾಸ್ಟ್ ಆಗಲಿ ಅಂತ ಬಿಸಿನೀರು ಇಟ್ಕೊಂಡೀನಿ. ಮತ್ತು ಉಳ್ಳಾಗಡ್ಡಿ ಎಲ್ಲ ಬಾಡೆ ಆದ ನಂತರ ಎಲ್ಲ ಮಸಾಲೆ ರುಬ್ಬಿದ್ದು ಹಾಕಿದೆ. ಆಮೇಲೆ ಎಲ್ಲ ತರಕಾರಿ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಂಡೇನಿ ನೋಡಿರಿ ಎಣ್ಣೆ ಒಳಗೆ. ಅಂದ್ರೆ ನಾನು ಶಾರ್ಟಾಗೆ ತೋರ್ಸಕತ್ತೀನಿ ನಿಮಗೆ, ಡಿಟೇಲಾಗಿ ತೋರಿಸಿಲ್ಲ. ಯಾಕಂದ್ರೆ ಸಾಕಷ್ಟು ಸರಿ ನಾನು ಡಿಟೇಲಾಗಿ ತೋರಿಸಿದ್ದೀನಿ ರೆಸಿಪಿನ. ಹೀಗಾಗಿ ಮಸಾಲೆ ತರಕಾರಿ ಎಲ್ಲ ಚಲೋ ತಂಗೆ ಫ್ರೈ ಆದಮೇಲೆ ನಾ ಏನು ನೆನೆಸಿಟ್ಟಿದ್ದೆ ಅಕ್ಕಿನ ನೀರು ಬಸದು ಅದನ್ನು ಹಾಕಿ ಅದನ್ನು ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು 1-2 ನಿಮಿಷ ಫ್ರೈ ಮಾಡಿಕೊಂಡೆ. ಅದಾದ ನಂತರ ನೋಡಿರಿ ಬಿಸಿನೀರನ್ನು ಹಾಕಾಕತ್ತೀನಿ. ಒಂದು ಅಕ್ಕಿಗೆ 2ರಷ್ಟು ನೀರನ್ನು ನಾನು ಮೊದಲೇ ಅಳತಿ ಮಾಡೇನ ಇಟ್ಕೊಂಡಿದ್ದೆ. ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಇದನ್ನೊಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕಪ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ನಾನು ಯಾವಾಗಲೂ ಎಂಡಲ್ಲೇ ಹಾಕ್ತೀನಿ ಉಪ್ಪು, ನೋಡಿ ಗೊತ್ತಿರ್ಬೋದು ನಿಮ್ಗೆ. ಸೊ ಈಗ ಉಪ್ಪು ಹಾಕಿ ಆದ ನಂತರ ಚಲೋ ತಂಗೆ ಒಂದು ಮಿಕ್ಸ್ ಕೊಡೋಣ. ಈ ರೀತಿ ಎಲ್ಲ ಮಸ್ತಾಗಿ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು. ಅಂದ್ರೆ ಮಸಾಲೆ ಎಲ್ಲ ಫುಲ್ ರೈಸಿಗೆಲ್ಲನೂ ಹೊಂದ್ಕೊಳ್ತೈತೆ ಅಂತ ಹೇಳಿ. ಮತ್ತು ನಾನು ಅರಿಶಿನ ಹಾಕಿಲ್ಲ, ಒಂದು ಸ್ವಲ್ಪ ವೈಟಿಶಾಗೆ ಇರಲಿ ಪಲಾವ್ ಅಂತ ಹೇಳ್ಬಿಟ್ಟು. ನಂತರ ಹೋಮ್ ಮೇಡ್ ಗರಂ ಮಸಾಲ ಒಂದು ಹಾಫ್ ಚಮಚ ಹಾಕ್ಕೊಂಡಿದ್ದೀನಿ. ಇದರಿಂದ ಸಖತ್ತಾದ ಫ್ಲೇವರ್ ಬರ್ತೈತಿ. ಆಮೇಲೆ ಒಂದೆರಡು ಟೊಮೆಟೊ ರಫ್ಲಿ ಕಟ್ ಮಾಡೀನಿ, ಎಂಡಲ್ಲಿ ಹಾಕಾಕತ್ತೀನಿ. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇಲ್ಲಾಂದ್ರೆ ಸ್ಕಿಪ್ ಮಾಡಿ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೋಬೋದು ಹುಳಿಗೆ. ನಾನು ಈ ಥರ ಎಂಡಲ್ಲೇನ ಟೊಮೆಟೊನ ಹಾಕ್ತೀನಿ, ಚೆನ್ನಾಗಿ ಅನಿಸ್ತೈತಿ. ಅಲ್ಲೊಂದು ಇಲ್ಲೊಂದು ತಿನ್ನುವಾಗ ಟೊಮೆಟೊ ಪೀಸ್ ಸಿಕ್ಕರೆ ಚೆನ್ನಾಗಿ ಅನಿಸ್ತೈತಿ. ಮತ್ತು ರೈಸನ್ನು ಸ್ವಲ್ಪ ಹುಳಿ ಹುಳಿ ಚಲೋ ಬರ್ತೈತಿ. ಎಲ್ಲನೂ ಹಾಕಿ ಆಯ್ತು, ಮಿಕ್ಸ್ ಮಾಡ್ಕೊಂಡು ಆಯ್ತು. ಈ ಥರ ಒಂದ್ಸರಿ ಚಲೋ ತಂಗೆ ಬಾಯ್ಲ್ ಬರ್ಬೇಕು. ಈ ಥರ ಬಾಯ್ಲ್ ಬಂದಾಗ ನಾವು ಡಕ್ಕನ್ ಕ್ಲೋಸ್ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಎಲ್ಲ ಈವನ್ ಆಗಿ ಖಾರ ಉಪ್ಪು ಮಸಾಲೆ ಎಲ್ಲ ಹಿಡ್ಕೊಳ್ತೈತೆ ಅಂಥೇಳಿ. ಇಲ್ಲಾಂದ್ರೆ ಮಸಾಲೆ ಎಲ್ಲ ಹೋಗಿ ಕೆಳಗಡೆನ ಕೂತ್ಬಿಡ್ತೈತಿ, ಇಲ್ಲಾಂದ್ರೆ ಮೇಲಿರ್ತೈತಿ, ಪ್ಲೇನ್ ರೈಸ್ ಎಲ್ಲ ಉಳ್ಕೊಂಬಿಡ್ತೈತಿ ಕೆಳಗಡೆ. ಹಾಗಾಗಿ ಚಲೋ ತಂಗೆ ಒಂದ್ಸರಿ ಬಾಯ್ಲ್ ಬಂದಾಗನ ಡಕ್ಕನ್ ಕ್ಲೋಸ್ ಮಾಡಬೇಕು. ಆಮೇಲೆ ಒಂದು ಸ್ವಲ್ಪ ಸಣ್ಣ ಮೀಡಿಯಮ್ ಅಂತನೂ ಅಲ್ಲ, ಸ್ವಲ್ಪ ಸಣ್ಣ ಉರಿ ಮೇಲೆ ಒಂದೇ ಒಂದು ವಿಸಿಲ್ ತೊಗೊಂಡ್ರೆ ಪಲಾವ್ ರೆಡಿ ಆಗ್ತೈತೆ ಸ್ನೇಹಿತರೆ.
ಸ್ನೇಹಿತರೆ, ಕುಕ್ಕರ್ ಅಂತೂ ಸಿಟಿ ಆಯಿತು, ಒಂದೇ ಸಿಟಿ ಆಫ್ ಮಾಡೇನಿ. ಈ ಕಡೆ ಏನೈತಿ, ಇದ್ರಾಗಿಂದ ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗೆದು ಈಗ ನೋಡ್ರಿ ಚೂರು ರೈಸ್ ಇತ್ತಲ್ಲ, ಇದಿಷ್ಟ ಒಗ್ಗರಣೆ ಹಾಕತ್ತೀನಿ. ಚಿಂಟುಗ ಮತ್ತು ಕಾವೇರಿಗೆ ಆಗ್ತೈತೆ ನಾಷ್ಟಾಕ್ಕೆ. ನಾವು ಆಮ್ಯಾಗ ಮಾಡ್ಕೋತೀವಿ ಆರಾಮ್ಸಿ.
ಯಾಕಂದ್ರೆ ತಂಗಿ ಬರೋದಿನ್ನ ಲೇಟ್ ಆರು ಬಿಡ್ತೈತೆ ಅದು ಉಪ್ಪಿಟ್ಟು. ಅದಕ್ಕೆ ಈಗ ಅವ್ರಿಗೆ ಅದಷ್ಟು ಅನ್ನ ಒಗ್ಗರಣೆ ಹಾಕಿದ್ನಿ ಅಂದ್ರೆ ಅವ್ರು ತಿಂದು ಹೋಗ್ತಾರೆ. ನಾನು ನಂತರದಲ್ಲಿ ಮಾಡ್ಕೋತೇನೆ ನೋಡ್ರಿ. ಮಸಾಲೆ ಖಾರ ಹಾಕ್ತೇನೆ ನೋಡ್ರಿ, ಮಸ್ತ್ ಆಕೈತಿ ಒಗ್ಗರಣೆ. ಚೂರೇ ಚೂರು ಅರ್ಶಿನ ಪುಡಿ, ಸ್ವಲ್ಪ ಐತೆ ರೈಸ್ ಅದ, ಅವ್ರಿಬ್ಬರಿಗೇನು ಹಾಕಿದದ, ಹಾಗಾಗಿ ಸ್ವಲ್ಪ ಮಾಡತ್ತೇನೆ ಒಗ್ಗರಣೆ ನಾನು. ಉಪ್ಪಂತೂ ನೋಡ್ರಿ ಅಗ್ದಿ ಸ್ವಲ್ಪ ಹಾಕ್ತೇನೆ, ಅನ್ನಕ್ಕೂ ಹಾಕಿರ್ತೀವಿ, ಖಾರದಾಗ ಉಪ್ಪು ಐತಿ. ಸೊ ಸ್ವಲ್ಪ ಸ್ವಲ್ಪ ಹಾಕಿದೆ. ಪಲಾವಿಗೆ ಹೆಚ್ಚಿದೆ, ಸ್ವಲ್ಪ ಜಾಸ್ತಿ ಅನಿಸಿದ್ದು ಒಂದೆರಡು ತೆಗೆದಿದ್ದೆ, ಅವನ್ನ ಅನ್ನಕ್ಕೆ ಹಾಕಿಬಿಡ್ತೇನೆ. ಸೊ ಒಗ್ಗರಣೆ ರೆಡಿ ಆಯಿತು. ಇದ್ರಾಗ ಅನ್ನ ಹಾಕಿ ಕಲಿಸ್ಬಿಟ್ರೆ ಚಿತ್ರಾನ್ನ, ನಮ್ಮ ಕಡೆ ಒಗ್ಗರಣೆ ಅನ್ನ ಅಂತೀವಿ, ಒಗ್ಗರಣೆನ ರೆಡಿ ನೋಡ್ರಿ. ರೇಷನ್ನದ ರೈಸ್ ಇದೆ. ಒಂದೊಂದು ಅಗಳೂ ಇಂಪಾರ್ಟೆಂಟ್, ವೇಸ್ಟ್ ಮಾಡಬಾರ್ದು. ಸೊ ನೋಡ್ರಿ ಎಲ್ಲ ತೆಗೆದೆ. ಈಗ ಇದನ್ನು ಕಲಸಿದ್ರೆ ಆಯ್ತು. ಇಷ್ಟ ಸಿಂಪಲ್ ರೀ, ಮಸ್ತ್ ರುಚಿ ಆಕೈತಿ ರೈಸ್ ಇದೆ. ನೋಡ್ರಿ ಎಲ್ಲ ಪೂರ ಕಲಸಿದೆ, ರೈಸ್ ರೆಡಿ ಆಯ್ತು ನೋಡ್ರಿ. ಸೊ ಈಗ ಸದ್ಯಕ್ಕೆ ಅವ್ರಿಗೆ ಟಿಫನು ರೆಡಿ ಆಯಿತು, ಕಾವೇರಿಗೆ ಡಬ್ಬಿನೂ ರೆಡಿ ಆಯಿತು. ಇನ್ನು ಹವಾ ಹೋಗ್ಬೇಕಿದೆ. ಈ ಕಡೆ ಏನೈತಿ, ಇನ್ನೊಂಚೂರು ಉಳ್ಳಾಗಡ್ಡೆ ಹೆಚ್ಚಿಡೀನಿ, ನಮ್ಗೆ ಆಮೇಲೆ ಉಪ್ಪಿಟ್ಟು ಮಾಡೋಕೆ ಬೇಕು. ಮತ್ತು ಕೊತ್ತಂಬರಿ ಕರಿಬೇವನು ಹೊರಗೆ ಇಟ್ಟೀನಿ. ಇಲ್ಲೇ ನೋಡ್ರಿ ಮಧ್ಯಾಹ್ನ ಡ್ಯೂಟಿಗೆ ಹೋಗ್ತಾರೆ ಮಾಮಾರ. ಸೊ ಅವ್ರಿಗೆ ಪಲ್ಯ ಮಾಡಬೇಕಲ್ಲ, ಸ್ವಲ್ಪ ಮೆಂತ್ಯ ಸೊಪ್ಪು ಐತಿ. ಸೊ ಅದನ್ನು ತೊಳೆದು ಈಗ ಇಟ್ಟೀನಿ ಮೆಂತ್ಯ ಸೊಪ್ಪನ್ನು. ಮೆಂತ್ಯ ಸೊಪ್ಪು ಪಲ್ಯನ ಮಾಡ್ತೀನಿ ಈಗ. ಬೀನ್ಸು ಚೌಳಿಕಾಯಿ ಐತಿ. ನಿನ್ನೆ ಸಾಂಬಾರಿಗೆ ಬ್ಯಾಳೆ ಕುದಿಸಿದ್ದೆಲ್ಲ ಜಾಸ್ತಿ ಆಗಿತ್ತು. ಸೊ ಎತ್ತಿಟ್ಟಿದ್ದೆ ಇದನ್ನು ಫ್ರಿಜ್ನಾಗ. ಸೊ ಈ ಬ್ಯಾಳೆ ಹಾಕಿ ಇದು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿಬಿಡ್ತೀನಿ ನೋಡಿರಿ. ಅವ್ರಿಗೆ ಡಬ್ಬಿಗೆ ಹಾಕೈತಿ, ಒಂದೆರಡು ಚಪಾತಿ ಮಾಡಿಬಿಟ್ರೆ ತೊಗೊಂಡು ಹೋಗ್ತಾರೆ. ಸೊ ಇದನ್ನು ತೊಳೆದಿಟ್ಟಿನಿ, ಇದನ್ನು ಸ್ವಲ್ಪ ಹೆಚ್ಕೊಳ್ತೀನಿ. ಹೆಚ್ಕೊಂಡು ಎರಡೂ ಸೇರಿ ಪಲ್ಯ ಮಾಡೋಣ ಅಂತ.
ಸ್ನೇಹಿತರೆ ನೋಡಿರಿ, ಮೆಂತ್ಯ ಸೊಪ್ಪು ಏನು ತೊಳೆದಿಟ್ಟಿದ್ದೆ ಅಲ್ಲ, ಅದನ್ನೊಂಚೂರು ಹೆಚ್ಕೊಂಡೆ. ಇದೆಲ್ಲ ಇಲ್ಲೇ ವಾಯ್ಸ್ ಕೊಟ್ಕೊಂಡು ಮಾತಾಡಿ ನಾನು ಮಾತಾಡೀನಿ ವಿಡಿಯೋದಾಗ. ಬಟ್ ನನ್ನ ಫೋನ್ ಇತ್ತಿತ್ಲಾಗ ಸ್ವಲ್ಪ ಏನಂದ್ರೆ ಹ್ಯಾಂಗ್ ಆಗತೈತಿ, ಮೀನ್ಸ್ ಸೌಂಡ ಹೋಗ್ಬಿಡ್ತೈತಿ, ಸ್ಪೀಕರ್ ಆಫ್ ಆಗಿಬಿಟ್ಟಿರ್ತೈತಿ. ಯಾವುದೇ ಕಾಲ್ಸ್ ಬಂದ್ರೂ ಹಾಗೇನೆ ನಾನು ಮಾತಾಡಿರ್ತೀನಿ, ಬಟ್ ಅವ್ರಿಗೆ ಕೇಳ್ಸಂಗೇನೆ ಇಲ್ಲ. ಆ ಥರ ಹ್ಯಾಂಗೆ ಆಗತ್ತಂದ್ರೆ ಈ ಥರ ವಿಡಿಯೋ ಮಾಡ್ದಾಗೂ ವಾಯ್ಸ ಬಂದಿರಂಗಿಲ್ಲ ನೋಡ್ರಿ. ಇದು ಫುಲ್ ಹಂಗಾಗೈತೆ ನೋಡ್ರಿ. ಇಲ್ಲಿ ಮಗಳ ಮಗನಿಗೆ ಓದ್ಸಕತ್ತಾಳ ಕನ್ನಡ, ಮೀನ್ಸ್ ಡಿಕ್ಟೇಷನ್ ಮಾಡಕತ್ತಾಳ ಆಕಿ, ಕ್ವಶನ್ ಹಾಕಕತ್ತಾಳು, ಅವ್ನು ಬಾಯಟ್ ಆನ್ಸರ್ ಬರಿತಾ ಇದ್ದ. ಅದು ಎಲ್ಲ ಎಂಥ ಚಂದ ಎಲ್ಲನೂ ಶೂಟ್ ಮಾಡ್ಕೊಂಡಿದ್ದೆ. ಮತ್ತು ನಾನು ಅವರಿಗೆ ಅಭ್ಯಾಸಕ್ಕೆ ಕೂಡಿಸ್ಕೊಂಡನ ಇಬ್ಬರು ಏನು ಮಾಡ್ತಾರಂದ್ರೆ ಬರೀ ಕಿತ್ತಾಡ್ಕೋತಾರೆ ಅವ್ರು. ಅದಕ್ಕೆ ನಾನು ಸ್ವಲ್ಪ ಅಲ್ಲೇ ಮುಂದೆ ಕೂತೀನಿ. ನಾನು ಎಲ್ಲ ಚೌಳಿಕಾಯಿ ಬೀನ್ಸ್ ಎತ್ತಿಟ್ಟಿದ್ದೆ ಫ್ರಿಜ್ನಾಗಿಂದ, ಅದನ್ನೆಲ್ಲನೂ ಸೋಸಾಕತ್ತೀನಿ ನೋಡಿರಿ. ನಂತರದಲ್ಲಿ ಕುಕ್ಕರ್ ಸೀಟಿಯಾಗಿ ತನಗೂ ಕೂಡ ಆಗಿತ್ತು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ನೋಡಿರಿ. ಸಖತ್ತಾಗಿ ಬಂದಿತ್ತು ಪಲಾವ್ ಅಂತೂ, ತುಂಬಾ ಇಷ್ಟಪಟ್ಟರು ಎಲ್ಲರೂ ಕೂಡ. ನಾನು ಇಲ್ಲೇ ಚೌಳಿಕಾಯಿನ ಕೈಲೇನ ಸೋಸಿದೆ, ಎಳೆವಿದ್ವು, ತಾಜಾ ಇದ್ವು, ಚಲೋ ಇದ್ವು. ಅದನ್ನ ಹೇಳ್ತಾ ಇದ್ದೀನಿ ನಿಮಗಿಲ್ಲೇ, ಬಟ್ ಅದು ವಾಯ್ಸ ಮ್ಯೂಟ್ ಆಗಿಬಿಟ್ಟೈತೆ ನೋಡ್ರಿ. ಒಂದ್ಸಲ ಫೋನ್ ಹಿಂಗೆ ಆಗಕತ್ತೈತಿ. ಆಮೇಲೆ ಬೀನ್ಸ್ ಏನೈತಲ್ಲ ಅದನ್ನು ಸಣ್ಣಗೆ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ ನಾನು. ಕೈಲೇ ಬಿಡಿಸೋದು ದಪ್ಪ ದಪ್ಪ ಬಂದುಬಿಡ್ತಾವವು, ಹೀಗಾಗಿ ಚಾಕುಲೇನ ನೀಟಾಗಿ ಸಣ್ಣಗೆ ನಾನು ಕಟ್ ಮಾಡಿ ಇಟ್ಕೊಳ್ತೀನಿ ಸ್ನೇಹಿತರೆ. ಈಗ ಬರ್ರಿ, ಮಗಳ ಪಲಾವ್ನ ತೋರಿಸ್ತಾ ಇದ್ದಾಳೆ ನಿಮ್ಗೆ. ಈಗ ಅವ್ರ ಅಕ್ಕಗೆ ಡಬ್ಬಿ ಕಟ್ಟಿ ಕೊಟ್ಟಾಳು ಮಿಕ್ಸ್ ಮಾಡಿ. ಮತ್ತು ನಂತರದಲ್ಲಿ ಹಾಗೇನ ಮುಚ್ಚಿಟ್ಟೇವೆ ನೋಡ್ರಿ ಅದನ್ನು. ಅಂದರೆ ಬಿಸಿ ಹಂಗೆ ಉಳಿತೈತಿ, ಹೀಗಾಗಿ ಮತ್ತು ನೀಟಾಗಿ ಕುಕ್ಕರನ್ನು ಮುಚ್ಚಿಟ್ಟಿವಿ. ಪಲಾವ್ ಅಂತೂ ಸಖತ್ತಾಗಿ ಬಂದಿತ್ತು. ನಾನು ಸಾಕಷ್ಟು ಸರಿ Vegetable Palav ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ನೀವು ನನ್ನ ಚಾನಲ್ ಒಳಗೆ ಚೆಕ್ಔಟ್ ಮಾಡ್ಕೊಳ್ಬೋದು. ಇದೆಲ್ಲ ಆದ ನಂತರ ನೋಡಿರಿ, ಸ್ವಲ್ಪ ಸ್ವಲ್ಪ ಚಿತ್ರಾನ್ನ ಅಂದರೆ ಒಗ್ಗರಣೆನ ಉಳಿದಿತ್ತು, ಅದನ್ನ ಯಾಕೆ ವೇಸ್ಟ್ ಮಾಡೋದಂತ ತೆಗೆದು ನಾನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಬಿಸಿ ಉಪ್ಪಿಟ್ಟು ಕೂಡ ಮಾಡಿದ್ದೆ. ನಾನು ನೋಡಿರಿ ಟಿಫನ್ ಮಾಡಾಕತ್ತೀನಿ. ನಾನು ಟಿಫನ್ ಮಾಡೋದ್ರ ಜೊತೆಗೆ ನಮ್ಮ ಮಗಳು ಸ್ವಲ್ಪ ಗೋಧಿ ಹಿಟ್ಟು ಕಲಸಿಟ್ಟಿದ್ಲು, ಮಾಮಾರಿಗೆ ಡಬ್ಬಿಗೆ ಮಾಡಬೇಕು. ಮತ್ತು ಮೆಂತ್ಯ ಸೊಪ್ಪಿನ ಪಲ್ಯ ಹೇಳಿದ್ದೆ, ಅದನ್ನು ಕೂಡ ಮಾಡಿದೆ ನಾನು. ಬೇಳೆ ಏನು ಎತ್ತಿಟ್ಟಿದೆಯಲ್ಲ ಅದು ಬೇಳೆ ಹಾಕಿ ಮೆಂತ್ಯ ಸೊಪ್ಪನ್ನು ಹಾಕಿ ಮೆಂತ್ಯ ಸೊಪ್ಪದ ಪಲ್ಯ ಕೂಡ ಮಾಡಿದೆ ನೋಡಿರಿ. ಈ ಥರ ಪಲ್ಯ ನಮ್ಮ ಮನೆಯೊಳಗೆ ಭಾಳ ಇಷ್ಟಪಡ್ತಾರೆ, ಮಕ್ಳಿಗೂ ತುಂಬ ಇಷ್ಟ. ಸೊಪ್ಪಿನ ಪಲ್ಯ ಅಂತೂ ಭಾಳ ಇಷ್ಟಪಟ್ಟು ತಿಂತಾರೆ ಅವರು. ಅದ್ರಾಗ ಮೆಂತ್ಯ ಸೊಪ್ಪು ಈ ಥರ ಸ್ವಲ್ಪ ಹಣ್ಣಾಗೆ ಬಾಳೆ ಕುದಿಸಿ ಮಾಡಿದ್ರೆ ಭಾಳ ಇಷ್ಟಪಡ್ತಾರೆ ನೋಡಿರಿ. ಇದಿಷ್ಟು ಟಿಫನ್ ಮಾಡ್ಕೊಳ್ತೀನಿ ನಾನು. ಮಾಡ್ಕೊಂಡು ಆದ ನಂತರ ಹೊಸ ಮನೆಗೆ ಹೋಗಬೇಕು. ಯಾಕಪ್ಪ ಅಂತಂದರೆ ಬಟ್ಟೆ ಒಣಗಿ ಹಾಕಕ್ಕೆ ನಾವು ಏನಪ್ಪ ಸ್ಟ್ಯಾಂಡನ್ನು ಫಿಕ್ಸ್ ಮಾಡಂದಿದ್ವಿ ಅವರಿಗೆ. ಗ್ರಿಲ್ ಏನು ನನ್ನ ಗೇಟ್ ಏನು ಮುಂದೆ ಕಾಂಪೌಂಡ್ ಗ್ರಿಲ್ ಏನು ಮಾಡ್ಯಾರಲ್ಲ ಅವ್ರಿಗೇನ ಹೇಳಿದ್ವಿ. ಬಟ್ಟೆಗೆ ಒಂದೆರಡು ನಮಗೆ
ಇದನ್ನು ಫಿಕ್ಸ್ ಮಾಡಿಕೊಡ್ರಿ ಅಂಥೇಳಿ ರಾಡ್ ಟೈಪು. ಅವ್ರು ಅವತ್ತು ಬರ್ತೀವಂದವ್ರು ಬಂದಿದ್ದೇನೆ ಇಲ್ಲ, ಎಲ್ಲ ಇಲ್ಲೇ ಇಟ್ಟು ಹೋಗಿದ್ರು. ಅದಕ್ಕೆ ಇವತ್ತು ಬಂದಾರ ನೋಡ್ರಿ. ಈ ಥರ ತೊಗೊಂಡು ಬಂದಾರ ನೋಡ್ರಿ ಸೆಳಿನ, ಕಬ್ಬಣ ಸೆಳಿಗೆನ ಈ ಥರ ಬಟ್ಟೆ ಹ್ಯಾಂಗ್ ಮಾಡಲಿಕ್ಕೆ ನಾವು ಎಷ್ಟು ಬೇಕಷ್ಟು ನಾವು ಹಗ್ಗನ ಕಟ್ಕೊಳ್ಬೋದು. ಸೊ ಅವ್ರಿಗೆ ಹೇಳಿದ್ವಿ ನಮಗೆ ಬಟ್ಟೆ ಒಣಗಿ ಹಾಕಕ್ಕೆ ಬೇಕೇ ಬೇಕು, ಎರಡು ಮಾಡಿಕೊಡ್ರಿ ಅಂತ. ಇಷ್ಟು ದಿವಸ ಹಿಡೀತು ನೋಡ್ರಿ ಅವರಿಗೆ. ಅದಕ್ಕೆ ನಾನು ಮತ್ತೆ ಮನೆ ಕಡೆ ಬಂದೆ, ಚಾವಿ ತೊಗೊಂಡು ಅವರೆಲ್ಲ ತೆಗೆದು ಮತ್ತು ಅವರು ತಯಾರಿ ಅವ್ರದ್ದೇ ಆದ ಕೆಲವೊಂದು ತಯಾರಿ ಅದಾವು ಮಾಡ್ಕೊಳ್ತಾ ಇದ್ದಾರೆ. ವೆಲ್ಡಿಂಗ್ ಎಲ್ಲ ಹಾಕ್ಕೊಂಡು ಎರಡೂ ಕಡೆ ಸೈಜ್ ನೋಡ್ಕೊಂಡು, ಯಾಕಂದ್ರೆ ನಂದು ಹೆಂಗದ ಅಂದ್ರೆ ಈಗ ಅವ್ರ ಕೂತಲ್ಲಿ ಏನೈತಲ್ಲ ಭಾಳ ಎತ್ತರಕ್ಕದ, ಮತ್ತು ಈ ಕಡೆ ಮುಂದೆ ಒಗಿಕಲ್ ಕಡೆ ಭಾಳ ತೆಗ್ಗದ, ಹೀಗಾಗಿ ಸ್ವಲ್ಪ ಅಳತಿ ನೋಡ್ಕೊಂಡನ ಹಾಕಬೇಕಾಗ್ತೈತಿ. ಇದು ಮುಂದ್ಗಡೆದು ಮಾತ್ರ ಗ್ರಿಲ್ಲಿಗೆನ ಫಿಕ್ಸ್ ಮಾಡ್ತೀವಿ, ಗಟ್ಟಿ ಆಗ್ತೈತಿ ಅಂತಂದ್ರು. ಸರಿ ಬಿಡ್ರಿ ಹಂಗಾರೆ ಗಟ್ಟಿಯಾಗಿ ಮಾಡಿರಿ ಅಂತಂದು ಹೇಳಿದೆ. ಅದನ್ನು ಮಾಡಾಕತ್ತಾರ ನೋಡ್ರಿ ವೆಲ್ಡಿಂಗ್ ಜೊತೆಗೆನ. ಹಿಂಗೆ ಎರಡು ಕಡೆ ಅಳತಿ ತೊಗೊಂಡು ಅದನ್ನೊಂದು ಸ್ವಲ್ಪ ಮುಗಿಸಿದ್ರು. ಅವ್ರದ್ದೆಲ್ಲ ಆಗೋ ಮಟ್ಟ ನಾನು ಅಲ್ಲೇ ಕೂಡಬೇಕಾಗಿತ್ತು. ಮತ್ತು ಅವ್ರಿಗೆಲ್ಲ ಹೇಳಬೇಕು, ಮತ್ತು ಸೈಜ್ ಎಲ್ಲ ಕರೆಕ್ಟ್ ನೋಡ್ಕೋಬೇಕು, ಮತ್ತು ಗಟ್ಟಿ ಆಗೈತಿಲ್ಲ ಅದನ್ನು ಚೆಕ್ ಮಾಡ್ಕೊಳ್ಬೇಕು. ಯಾಕಂದ್ರೆ ಬಟ್ಟೆ ಅಂದಮೇಲೆ ಸಾಕಷ್ಟು ಹಾಕು ಇರ್ತಾವೆ ಒಂದೊಂದು ಸಲ, ಏನಂತೀರಿ ನೀವು, ಚಾದರ ಬೆಡ್ಶೀಟ್ ಎಲ್ಲ ಹಾಕು ಇರ್ತಾವೆ, ವೇಟ್ ಇರೋವು, ಮತ್ತು ಗಟ್ಟಿ ಆಗ್ಬೇಕಲ್ರಿ ಅವು ರಾಡ್. ಹೀಗಾಗಿ ನಾನು ಅಲ್ಲೇ ಕುಂತ ಬಿಟ್ಟಿದ್ದೆ. ಚೆನ್ನಾಗಿ ಮಾಡಿದ್ರು ಅವರು ಕೂಡ, ಎಲ್ಲನೂ ನೀಟಾಗೆ ವೆಲ್ಡಿಂಗ್ ಎಲ್ಲ ಹಾಕಿ ಗಟ್ಟಿಮುಟ್ಟಾಗೆ ಮಾಡಾಕತ್ತಿದ್ರು. ಆ ಸೈಡ್ ಏನೈತಿ ಅದನ್ನು ಗೋಡೆ ಒಳಗನ ತೊಗೊಂಡ್ಬಿಡ್ತೀವಿ ಅಂತಂದರು. ಸರಿ ಬಿಡ್ರಿ, ಒಟ್ಟು ಗಟ್ಟಿ ಮಾಡಿಕೊಡ್ರಿ, ಎರಡು ಲೇವಲ್ ಮಾಡಿಕೊಡ್ರಿ ಅಂತ ಹೇಳ್ತಾ ಇದ್ದೆ. ಇದ್ರ ಜೊತೆಗೆ ನಾ ಏನು ಗೇಟ್ ಕುಂದ್ರಿಸ್ಯಾರಲ್ಲ ಸ್ನೇಹಿತರೆ, ಅದಕ್ಕೆ ಎರಡೇ ಎರಡು ಇಂಚಸ್ ಕೊಟ್ಟಿದ್ರು ಅವರು. ಅದಕ್ಕೆ ಇನ್ನೊಂದು ಇಂಚಸ್ ಕೂಡಿಸ್ಬೇಕಾಗಿತ್ತು, ಅದಕ್ಕೆ ಅದನ್ನು ಮಾಡೋದು ಬಾಕಿ ಐತಿ. ಅದ್ರ ಜೊತೆಗೆ ನೋಡಿರಿ ನಮ್ಮ ಮನೆ ಮುಂದೆ ನಿಂತ್ರೆ ಈ ಥರ ಪ್ರಕೃತಿ ಕಾಣ್ತೈತಿ, ಗ್ರೀನ್ರಿನ ಅಂತ ಹೇಳ್ಬೋದು. ಮಸ್ತ್ ಅಂದ್ರೆ ಮಸ್ತ್ ವ್ಯೂ ಕಾಣ್ತೈತಿ. ಅದನ್ನು ಒಂದ್ಸರಿ ನಿಮ್ಗೆ ತೋರಿಸ್ತಾ ಇದ್ದೆ ನಾನು, ಹೆಂಗೂ ನಿಂತಿದ್ನಲ್ಲ. ಅಷ್ಟ್ರಾಗಂದ್ರೆ ವಿಮಾನ ಹೋಗ್ತಾ ಇತ್ತು. ವಿಮಾನ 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 ಅನ್ನೋದು ನೆನಪಾತು. ಸಣ್ಣವರಿದ್ದಾಗ ನಾವು ಎಲ್ಲ ಅದೇ ಥರ ಕೂಗ್ತಿದ್ವಿ. ಈಗೂ ಮಕ್ಳು ಹಂಗೆ ಕೂಗ್ತಾರೆ, ನಾವು ಹಂಗೆ ಕೂಗ್ತಾ ಇದ್ವಿ. ಅದು ಮರಿ ಆಗೋ ಮಟಾನು ಒದರ್ತಿದ್ವಿ ಅದಕ್ಕೆ. ಆ ಥರ ನೆನಪಾಯ್ತು, ಅದು ಸೌಂಡೂ ಬಂದುಬಿಡ್ತು. ಸೊ ಅದನ್ನು ವಿಡಿಯೋ ತೊಗೊಂಡಿದ್ದೆ ನಾನು. ಭಾಳನ ಹತ್ತಿರದಲ್ಲೇ ಕೆಳಗೆ ಹೋಗುವಂಗನ ಇತ್ತು. ಒಂಥರ ನೆನಪಾತು ಎಲ್ಲ ನಮಗೂ ಸ್ವಲ್ಪ ಸಣ್ಣವರಿದ್ದಾಗ ಏನು ಮಾಡ್ತಿದ್ವಿ ಅಂಥೇಳಿ. ಅದು ನೋಡಿರಿ, ಅದೆಲ್ಲ ಆಯಿತು. ನೋಡಿದ್ರೆಲ್ಲ ನೇಚರ್ ಯಾವ ರೀತಿ ಐತಂತ, ಮಸ್ತ್ ಬ್ಯೂಟಿಫುಲ್ ಆಗೈತಿ. ಮನೆ ಮುಂದೆ ಮಾತ್ರ ಆರಾಮಾಗಿ ಕಣ್ಣು ತುಂಬ್ಕೋಬೋದು ಅಂಥೇಳಿ ನೋಡ್ತಾ ಅಷ್ಟು ಚೆನ್ನಾಗೈತಿ. ಮತ್ತು ಗಾಳಿನೂ ಸೂಪರಾಗಿ ಬರ್ತೈತಿ. ಸ್ವಲ್ಪ ಬಯಲಿರೋದ್ರಿಂದ ಮತ್ತು ಹಸಿರು ಇರೋದ್ರಿಂದ, ಹಾಗೆ ಸ್ವಲ್ಪ ಎತ್ತರಕ್ಕೆ ಮನೆ ಇರೋದ್ರಿಂದ ತಂಪನ ಗಾಳಿ ಮಸ್ತ್ ಅಂದ್ರೆ ಮಸ್ತ್ ಬೀಸ್ತೈತಿ ನೋಡ್ರಿ. ನೋಡ್ರಿ ಕುಂದ್ರಿಸಿದ್ರೆ ಗಟ್ಟಿ ಆಗೈತಿಲ್ಲ ಅಂತ ಕೂಡ ಕೇಳಿದೆ, ಅದನ್ನು ಪಾಪ ತೋರಿಸಿದ್ರು ಅವ್ರು ನೋಡ್ರಿ ಎಷ್ಟು ಗಟ್ಟಿ ಆಗ್ಯದ ಅಂಥೇಳಿ. ಸೊ ಒಂದು ಸೈಡ್ ಅದಂತೂ ಮುಗೀತು ಸ್ನೇಹಿತರೆ. ಇನ್ನೊಂದು ಸೈಡ್ ಏನೈತಲ್ಲ, ಈ ಕಡೆ ಮ್ಯಾಲೆ ಮೂಲಿಗೆನ ಕೂಡಿಸ್ಬಿಡ್ರಿ, ಇಲ್ಲಿಂದ ಅಲ್ಲಿಗೆ ನಾವು ಹಗ್ಗ ಕಟ್ಕೊಳ್ತೀವಿ, ಒಣಗಿ ಹಾಕ್ಲಿಕ್ಕೆ ಈಸಿ ಆಗ್ತೈತಿ ಅಂತ ಹೇಳಿದೆ ಅವರಿಗೆ.
ಬಟ್ ಈ ಕಡೆ ಏನೋ ಇದು ಇತ್ತು, ಗ್ರಿಲ್ ಇತ್ತು, ಅದಕ್ಕೇನೋ ಅವ್ರು ವೆಲ್ಡಿಂಗ್ ಅದು ಮಾಡಿ ಕೂಡಿಸಿದ್ರು. ಬಟ್ ಆ ಕಡೆ ಏನೂ ಗ್ರಿಲ್ ಇರಲಿಲ್ಲಲ್ಲ, ಗೋಡೆಗೆನ ಕೂಡಿಸ್ಬೇಕಾಗಿತ್ತು. ಸೊ ಒಂದು ಹಗ್ಗ ಸಹಾಯದಿಂದ ನೋಡಿಕೊಂಡ್ರು ಅವ್ರು, ಸ್ಟ್ರೈಟ್ ಅಂದರೆ ಯಾವ ಹೈಟಿಗೆ ಬರ್ತೈತೆ ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಈಗೇನೈತಿ ಅಲ್ಲೇ ಅವರು ಡ್ರಿಲ್ಲಿಂಗ್ ಮಷಿನ್ಲೇ ಅದನ್ನು ಅಲ್ಲೇ ಹೋಲ್ ಮಾಡಿ ಅಲ್ಲೇನು ಮಾಡಕತ್ತಾರಪ್ಪ ಅಂದ್ರೆ ಒಂದಿಷ್ಟು ಮೆಳೆಗಳನ್ನು ಹೊಡಿತಾರೆ, ಅದು ಮಿಸಿಗ್ಲಾರ್ದಂಗೆ ಆ ಕಡೆ ಒಂದು ಈ ಕಡೆ ಒಂದು ಮಾಡಿ ನಂತರದಲ್ಲಿ ಅದನ್ನು ವೆಲ್ಡಿಂಗನ್ನು ಮಾಡ್ತಾರಂತವ್ರು. ಸೊ ಈ ರೀತಿಯಾಗಿ ಮಾಡಕತ್ತಿದ್ರು. ಎಷ್ಟೊಂದು ಮುಂದುವರ್ದೈತೆ ಅಂದ್ರೆ ಒಂಥರ ಆಶ್ಚರ್ಯ ಆಯ್ತು ನನಗೆ. ಈ ಕಡೆ ಹೆಂಗೆ ಕೂಡಿಸ್ತಾರೆ ಇವರು, ತೆಗ್ಯಾಕರೆ ಏನೋ ತೊಗೊಂಬಂದಿಲ್ಲ, ಈ ಕಡೆ ಹೆಂಗೆ ಕೂಡಿಸ್ತಾರೆ ಇವರು ಅಂತ ನಾನು ಅದನ್ನೇ ವಿಚಾರ ಮಾಡ್ತಾಯಿದ್ದೆ. ಬಟ್ ಈ ಐಡಿಯಾದಾಗ ಕೂಡಿಸಿದ್ರು ಅವರು. ಒಬ್ರೊಬ್ಬರು ಬೇರೆ ಬಂದಿದ್ದರು. ಸೊ ಈ ಐಡಿಯಾದಾಗ ಕೂಡಿಸಿದ್ರು, ಮಸ್ತಾಗಿ ಗಟ್ಮುಟ್ಟಾಯಿತು. ಅಂದ್ರೆ ನಾವು ಒಂದು 4ರಿಂದ 5 ಹಗ್ಗ ಕೂಡ ಕಟ್ಬೋದು. ಕಟ್ಟಿ ಆರಾಮಾಗಿ ಎಷ್ಟು ಬೇಕಾದಷ್ಟು ಬಟ್ಟೆನ ನಾವು ಒಣಗಿ ಹಾಕ್ಬೋದು ನೋಡಿರಿ. ಈ ರೀತಿ ಮಾಡಿಸಿದೆ ನಾನು. ಎಷ್ಟು ಇಂಪಾರ್ಟೆಂಟ್ ಐತಿ ನಿಮಗೂ ಗೊತ್ತನೇ ಐತಿ, ಬಟ್ಟೆ ಒಣಗಿ ಹಾಕಲಿಕ್ಕೆ ಬೇಕೇ ಬೇಕು, ಮೋಸ್ಟ್ ಇಂಪಾರ್ಟೆಂಟ್ ಇರೋದಿದು. ಬಟ್ ಲೇಟ್ ಆಯ್ತು. ಮತ್ತು ನಾವು ಇನ್ನೊಂದು 2 ದಿನದಾಗ ಬರೋರೇ ಇದ್ವಿ ಈ ಮನೆಗೆ. ಮತ್ತು ಬಂದ ಮೇಲಂತೂ ಬೇಕೇ ಬೇಕಲ್ಲ, ಹೀಗಾಗಿ ಅರ್ಜೆಂಟ್ ಮಾಡಿ ಕಾಲ್ ಮಾಡಿ ಮಾಮಾರವರಿಗೆ ಬೆನ್ನ ಹತ್ತಿನ ಕರೆಸಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಆರಾಮಾಗಿ ಹೋಗ್ಬಿಟ್ಟಿದ್ರು, ಹೆಂಗೂ ಗ್ರಿಲ್ ಕುಡ್ಸೀವಿ, ಯಾವಾಗ ಬೇಕು ಅವಾಗ ಮಾಡಿದ್ರಾತಂಥೇಳಿ ಸ್ವಲ್ಪ ಅಲಕ್ಷಣ ತೋರ್ಸಕತ್ತಿದ್ರು. ಬಟ್ ಇಲ್ಲ, ನಾವು ಆಲ್ರೆಡಿ ಶಿಫ್ಟ್ ಆಗೀವಿ, ಒಣಗಿ ಹಾಕಕ್ಕೆ ಏನು ಇಲ್ಲ ಇಲ್ಲ ಬರಲೇಬೇಕು ಅಂತ ಹೇಳಿದಾಗ ಇವತ್ತು ಬಂದು ಮಾಡಿಕೊಡಕತ್ತಾರು. ಸೊ ಮಾಡಿದರು, ಒಂದು ಹಾಫ್ ಆ್ಯನ್ ಅವರ್ ಒಳಗೆ ಎಲ್ಲ ಮುಗಿಸಿದ್ರು ನೋಡ್ರಿ ಅವ್ರದ್ದು ಕೆಲಸ. ಚಲೋ ಆತು ಅದೊಂದು. ಇನ್ನೊಂದು ಎರಡು ಚಲೋ ಗಟ್ಮುಟ್ಟನ ಹಗ್ಗ ತಂದು ಕಟ್ಟಿಬಿಟ್ರೆ ಬಟ್ಟೆ ಒಣಗಿ ಹಾಕಕ್ಕೆ ಏನೂ ಚಿಂತೆ ಇಲ್ಲ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ.
ಸ್ನೇಹಿತರೆ, ನೋಡಿದ್ರಲ್ಲ, ಎರಡು ಬಟ್ಟೆ ತಂತು ಮುಗಿಸಿದ್ರೆ. ನಾ ಹೇಳಿದೆ ಗೇಟಿಗೆ ಇನ್ನೊಂದು ಇಂಚಸ್ ಮಿಡ್ಲಲ್ಲೇ ಮಾಡೋದಿತ್ತು. ಯಾಕಂದರೆ ಗೇಟ್ ತುಂಬಾ ಭಾರ ಮತ್ತು ಎತ್ತರಕ್ಕೂ ದೊಡ್ಡದೈತಿ. ಅದಕ್ಕೋಸ್ಕರ 2 ಇಂಚಸ್ ಬೇಡ, ಹೆವಿ ಆಗತ್ತೆ ಅದು ಗೇಟ್. ಇನ್ನೊಂದು ಅದಕ್ಕೆ ಸಪೋರ್ಟಿಗಾಗಿ ಇನ್ನೊಂದು ಮಿಡ್ಲಲ್ಲೇ ಒಂದು ಇಂಚಸನ್ನು ಹಾಕ್ರಿ ಅಂದಿದ್ದೆ ನಾನು. ತೊಗೊಂಡು ಬಂದಿದ್ರು ಅವರು. ಸೊ ಅದನ್ನು ಕೂಡಿಸ್ತಾ ಇದ್ದಾರೆ ನೋಡ್ರಿ, ವೆಲ್ಡಿಂಗ್ ಮುಖಾಂತರನ ಕೂಡ್ಸಕತ್ತಾರೆ. ಸೊ ಈಗೆಲ್ಲ ಆಲ್ರೆಡಿ ನಾನು ಪೇಂಟಿಂಗ್ ಎಲ್ಲ ಮಾಡಿಸಿದ್ದಿತ್ತು, ಬಟ್ ಈಗ ಮತ್ತೆ ಎಕ್ಸ್ಟ್ರಾ ಇಂಚಸಕ್ಕೆ ಅದಕ್ಕೆ ವೆಲ್ಡಿಂಗ್ ಮಾಡಿರ್ತಾರೆ. ಅದಕ್ಕೆ ನಾನು ಮತ್ತೆ ಸಪ್ರೇಟಾಗಿ ಪೇಂಟ್ ಹಾಕ್ಕೋಬೇಕು, ಇಲ್ಲಾಂದ್ರೆ ಅದು ಒಂದು ಟೈಪ್ ಕಾಣ್ತೈತಿ. ಹೀಗಾಗಿ ಸ್ನೇಹಿತರೆ, ಅದೊಂದು ಕೆಲಸ ಈಗ ಮತ್ತೆ ಎಕ್ಸ್ಟ್ರಾ ನೋಡ್ರಿ. ಈ ರೀತಿಯಾಗಿ ಪೆಂಡಿಂಗ್ ಏನಿದ್ವು ಎಲ್ಲನೂ ಮಾಡಿದ್ರು ಅವರು. ನಾನು ಇದನ್ನೆಲ್ಲ ಮುಗಿಸಿ ಮನೆಗೆ ಹೋಗಿ ಮತ್ತು ಇನ್ನೂ ನಂದು ಚಪಾತಿ ಎಲ್ಲ ಮಾಡೋದು ಬಾಕಿ ಇತ್ತು ಸ್ನೇಹಿತರೆ, ಬಿಟ್ಟು ಬಂದಿದ್ದೆ ನಾನು. ಸೊ ಮತ್ತು ಏನೆಲ್ಲ ಆಯಿತು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
Hi friends.
ಸ್ನೇಹಿತರೆ, ಊಟ ಮಾಡೋಣ ಬರ್ರಿ. ಹಲೋ ಸ್ನೇಹಿತರೆ, ನೋಡಿರಿ ಊಟ ಮಾಡೋಣ ಬರ್ರಿ. ಮೆಂತ್ಯ ಸೊಪ್ಪಿನ ಪಲ್ಯ ಸ್ವಲ್ಪ ಹೇಳಿದೆ, ಕ್ಯಾಪ್ಸಿಕಮ್ ಪಲ್ಯ ರಾತ್ರಿ ಮಾಡಿದ್ದು ಉಳ್ದೈತೆ, ಅದನ್ನು ಹಚ್ಕೊಂಡೇನಿ. ಮತ್ತು ಈಗಿಂದ ಗೋವಾ ಮಾನ್ಕಾಯ್ದು ಉಪ್ಪಿನಕಾಯಿ ನೋಡಿರಿ. ಬಿಸಿ ಬಿಸಿ ಚಪಾತಿ. ಮಗ ಕೂಡ ಬಂದ ಎಕ್ಸಾಮ್ ಮುಗಿಸಿ.
Hi friends.
ಹೆಂಗತ್ತಪ್ಪ ಎಕ್ಸಾಮ್? ಕನ್ನಡ ಪೇಪರ್ ಇತ್ತು ಒಂದು ಇವತ್ತು. ಚಲೋ ಬರ್ದಿ ಇಲ್ಲೋ ನೋಡ್ರಿ, ಚಲೋ ಬರ್ದೇನಂತಾನ, ಹೆಂಗೆ ಬರ್ದಾನೋ ಗೊತ್ತಿಲ್ಲ. ಬಿಸಿ ಚಪಾತಿ ಹಾಕಿಕೊಟ್ಟೆ, ಊಟ ಮಾಡಕತ್ತಾನ ಬಂದ ತಕ್ಷಣ. ಮಗಳು ಹೋದ್ಲಿ ಈಗ ಎಕ್ಸಾಮಿಗೆ. ಟೈಮ್ ಬಂದುಬಿಟ್ಟು 1 ಗಂಟೆ ನೋಡ್ರಿ ಎಕ್ಸಾಕ್ಟ್. ಸೊ ಮಾಮಾರು ಕರ್ಕೊಂಡು ಹೋದ್ರ ಆಕಿಗೆ ಅಲ್ಲೇ ಡ್ರಾಪ್ ಮಾಡಿ ಅವರು ಡ್ಯೂಟಿಗೆ ಹೋಗ್ತಾರೆ. ಸೊ ನಾನೀಗ ಚಪಾತಿ ಮಾಡಿದೆ, ಮಗಗೆ ಹಾಕಿಕೊಟ್ಟು ನಾನು ಊಟ ಮಾಡಕತ್ತೀನಿ. ತಂಗಿ ರೆಸ್ಟ್ ಮಾಡಕತ್ತಾಳ, ನಾಷ್ಟ ಮಾಡಿ ನಾವು ಊಟ ಮಾಡತ್ತೀವಿ ತಾಯಿ ಮಗ. ಸೊ ನೋಡಿರಿ, ಕ್ಲೀನ್ ಮಾಡಿದೆ ಅಡುಗೆ ಮನೆ ಸ್ವಲ್ಪ. ಈಗ ಚಪಾತಿ ಮಾಡಿದ್ದು ಇನ್ನೊಂದು ಸ್ವಲ್ಪ ಚಪಾತಿ ಐತಿ, ಎಕ್ಸ್ಟ್ರಾ ಏನು ಮಾಡಲ್ಲ, ಎಷ್ಟು ಬೇಕಷ್ಟ ಬಿಸಿ ಮಾಡೀನಿ. ಇಲ್ಲೇ ಬಾಂಡೆ ತೊಳೆದಿಟ್ಟಿದ್ದು ಇಲ್ಲಿ ಕೆಳಗಿಟ್ಟೇವಿ. ಪೂಜೆ ಆಗೈತಿ ಇವತ್ತು. ಅದು ಹೊಸ ಮಾಲೆ ತಂದು ಆನ್ಲೈನ್ ತರಿಸ್ಕೊಂಡ ತಂಗಿ, ಎಷ್ಟು ಚಂದ ಐತಿ. ಸರಿ ಸ್ನೇಹಿತರೆ, ಊಟ ಮಾಡಿ ಮತ್ತೆ ಸಿಗೋಣ.